ಆದ್ರ ನೀ ಹೇಳೋದು ಸರಿಯಾಗಿ ಐತಿ. ನಾಲ್ಕು ಮಂದಿಯಾಗ ಅಡ್ಡಾಡವ ನೀನ ತಪ್ಪನ್ಯಾಗ ಸಿಕ್ರ ಜನ ಇಷ್ಟೆಲ್ಲ ತಿಳ್ಕೊಂಡು ನೀನ ತಪ್ಪು ಮಾಡಿಯಲ್ಲ ಅಂತ ನಿನ್ನ ಕಡೆ ಬೆರಳು ಮಾಡಿ ತೋರ್ಸು ಹಂಗಾಕತಿ. ಹ್ಞೂ ಯಪ್ಪ, ಇದೆಲ್ಲ ನಮ್ಮ ಅವ್ಗ ತಿಳಿಸಿ ಹೇಳೋರು ಯಾರು ಅಂತನಿ. ತಿಳಿಸಿ ಹೇಳಿದ್ರು ಕೇಳುವಂತ ಪರಿಸ್ಥಿತಿ ಒಳಗ ನಿಮ್ಮವ್ವ ಇಲ್ಲ. ಆಕಿಗೆ ಯಾವಾಗ ನಿನ್ನ ಮದ್ವೆ ಮಾಡ್ತೇನೆ ಅನ್ನೋದೊಂದು ವಿಚಾರ ಬಿಟ್ಟ ಬೇರೆ ಏನು ತಲೆಯಾಗಿಲ್ಲ. ಏನಾರ ಮಾಡಾಕ್ ಹೋಗಿ ಏನಾರ ಆತಂದ್ರ ನಾಳೆ ಅನುಭವಿಸೋದು ನಾವ. ಯಪ್ಪ, ಇದೆಲ್ಲ ನಮ್ಮವ್ವ ಯಾಕೆ ತಿಳ್ಕೊವಲ್ಲ? ನಾಳೆ ಏನಾದ್ರೂ ಕಾನೂನು ಪ್ರಕಾರ ಮಂದಾಕಿನಿ ನನ್ನ ಮ್ಯಾಗ ಏನಾರ ಕೇಸ್ ಹಾಕಿದ್ಲಂದ್ರ ನನ್ನ ಭವಿಷ್ಯನ ಮಣ್ಣು ಪಾಲಾಕೇತಿ. ಎಷ್ಟು ಕಷ್ಟಪಟ್ಟು ಗಳಿಸಿರುವಂತ ನನ್ನೆಲ್ಲಾ ಹೆಸರು ಒಂದೇ ನಿಮಿಷದಾಗ ಮಣ್ಣು ಪಾಲಾಕೇತಿ. ವೈಷ್ಣವಿ ಮದುವೆ ಆಗ್ಬೇಕಂದ್ರ ಮಂದಾಕಿನಿ ಕೈಲೆ ಡಿವೋರ್ಸ್ ತಗೋಬೇಕ. ಆನಂತರ ಮದುವೆ ಆಗಾಕ ಒಂದು ಸರಳ ದಾರಿ ಸಿಗ್ತೈತಿ. ಅದನ್ನ ಬಿಟ್ಟು ಎಲ್ಲ ಗೊತ್ತಿದ್ದು ಸುಮ್ಮನೆ ಗೊತ್ತಿಲ್ದವ್ರಂಗ ಯಾವ್ದೋ ಒಂದು ಸಮಸ್ಯೆನ ತಗೊಂಡು ತಲೆ ಮೇಲೆ ಹಾಕೊಂಡಂಗ ಆಕೇತಿ. ಅದೆಲ್ಲ ಸರಿ, ಆದ್ರ ಯಾಕೋ ನನಗ ಈ ಗಿಡ್ಡಿ ಕಾಕ ತಾನಾಗ್ಲಿ ತಾನ ಎರಡನೇ ಸಂಬಂಧ ನಿನಗ ಮದ್ವಿ ಮಾಡಿ ಮೊಮ್ಮಗಳನ್ನ ಕೊಡಾಕತ್ತಾನ ಅಂದ್ರ ನಂಬಕ ಆಗ್ವಲ್ದ. ಯಾಕಂದ್ರ ಅಂದಾಕರ ಸೊಕ್ಕಿನ ಸುಳೆ ಮಗ ಯಾವತ್ತೂ ನಮ್ಮನ್ನ ಇಷ್ಟು ಚಂದ ಮನಿಗ್ ಬಂದು ಮಾತಾಡಿಸ್ತಾವ. ಈಗ ಏಕಾಏಕಿ ಬಂದು ಮೊಮ್ಮಗಳನ್ನ ವೀರನ್ ಗೌಡಗ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಗಂಟು ಬಿದ್ದಾನ ಅಂದ್ರ ಇದ್ರ ಹಿಂದ ಅವಂದ್ ಏನ್ ಉದ್ದೇಶ ಐತಿ ಅಂತ ತಿಳ್ಕೊಬೇಕ. ಯಪ್ಪ, ಇದ್ರಾಗ ತಿಳ್ಕೊಳಕ ಏನೈತಿ? ಅವ್ವ ಹಿಂಗಾಗೈತಿ ನನ್ನ ಮಗಂದ ಅಂತ ಗೋಳ್ಯಾಡಿರ್ಬೇಕು. ಏನ ಅವ್ರವ್ರ ಕಳ್ಳ ಅವ್ರಿಗೆ ಅಂತ ಹೇಳಿ ನನ್ನ ಮೊಮ್ಮಗಳನ್ನ ನಿನ್ನ ಮಗಗ್ ಕೊಡ್ತೇನಿ ಅಂತ ಅಜ್ಜ ಮಾತು ಕೊಟ್ಟಿರ್ಬೇಕ. ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಸರಿ, ನನಗೊಂಚೂರು ಕೆಲ್ಸ ಐತಿ, ನಾ ಹೋಗ್ಬರ್ತೇನಿ. ನೀ ಹೇಳ್ದಂಗ ಇರಬಹುದು, ಆದ್ರೂ ಈಕಿ ವಂಶದ ಅಂತ ಕನ್ಯೆ ತಗೋಬೇಕಂದ್ರ ನನಗೆ ಯಾಕೋ ಮನಸ್ಸಿಲ್ಲ. ಆ ತಗೋಯಪ್ಪ, ನನಗ ಕೆಲ್ಸ ಐತಿ, ನಾ ಹೋಗ್ತೇನಿ. ಹ್ಮ್. ಈ ನನ್ನ ಹೆಂಡತಿ ಅಣ್ಣನ ಮಗಳು ಮಂದಾಕಿನಿಕ್ಕಿಂತನೂ ಡೇಂಜರ.
ತಂದೆ ಮಗಂದು ಮಾತ ಮುಗ್ದವನ?
ಮುಗ್ದಾವ, ಮುಗಿಸಿ ಹೋದ.
ಅಲ್ಲ, ಮಗನ್ ಕೊಟ್ಟಾಗ ಸೋ ಅಂತೀಯಲ್ಲ, ತಲ್ಯಾಗ ಬುದ್ಧಿ ಬೇಡ? ವಯಸ್ಸು ಎಪ್ಪತ್ತೈದು ದಾಟ್ಯಾವ, ಮೊಮ್ಮಕ್ಕಳು ನೋಡಿ ಸಾಯ್ಬೇಕಂತೀಯೋ ಏನ ಹಂಗ ಹರ ಹರ ಶಿವ ಶಿವ ಆಗ್ಬೇಕಂತೀಯೋ?
ಲೇ ಹಡಿಬಿಟ್ಟಿ ಮಗಳ, ನಂದು ಇನ್ನೂ ಆಯುಸ್ ಗಟ್ಟಿ ಐತಿ. ಎಪ್ಪತ್ತರ ಹೋಗೋಲ್ವು, ಎಂಬತ್ತರ ಹೋಗೋಲ್ವು. ನೋಡ್ತಿರ್ಲಿ ಚೆನ್ನಿ, ನನ್ನ ಮೊಮ್ಮಕ್ಕಳದು ಮದ್ವಿ ಮಾಡಿ ಸಾಯ್ತೀನಿ.
ಹೌದು ಬಿಡು, ಯಾವ್ದು ತಗನ ಹಚ್ಕೊಳಂಗಿಲ್ಲ. ಎಲ್ಲ ಜವಾಬ್ದಾರಿ ನನ್ ತಲೆ ಮೇಲೆ ಇಟ್ಟು ಬರೇ ಬೆಳಗ್ ಹೊರತ್ಲೆ ಹೊಲಕ್ ಹೋಗೋದು, ಮನಿಗ್ ಬರೋದು, ಹೊಲಕ್ ಹೋಗೋದು, ಮನಿಗ್ ಬರೋದು, ಇದನ್ನ ಬಿಟ್ರ ಏನೈತಿ?
ಹೊಲದಾಗಿನ ಸುಖ ನಿನಗೇನು ಗೊತ್ತಲ್ಲ ಗಿಡ್ಡಿ, ನನ್ನ ಆರೋಗ್ಯದ ರಹಸ್ಯ ನಮ್ ಹೊಲದಾಗ ಐತಿ.
ನೋಡಿದ್ರಲ್ಲ ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ, ಕಮೆಂಟ್ ಸೆಕ್ಷನ್ಗೆ ಹೋಗಿ ಸ್ವೈಪ್ ಮಾಡ್ರಿ, ಅಲ್ಲೇ ಹೈಪ್ ಅಂತ ನೋಟಿಫಿಕೇಶನ್ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ತಮ್ಮೆಲ್ಲರ ಸಪೋರ್ಟ್ ಅನ್ನ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ಗೆ ಕೊಡ್ರಿ. ಹಂಗ ಯಾರ್ಯಾರು ಹೈಪ್ ಮಾಡಿರಿ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾಳೆ ಬರೋ ವಿಡಿಯೋದಾಗ ತಮ್ಮ ಹೆಸರುಗಳನ್ನ ಹೇಳಿ ತಮಗ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಾಲ್ಕು ದಿನ ಆಗಕ್ ಬಂತು, ವೈಷ್ಣವಿ ಮುಖಾನ ನೋಡಿಲ್ಲ. ಎಲ್ಲದಾಳು ಹೆಂಗದಾಳು, ನನಗ ಇಡೀ ದಿನ ಆಕಿದ ಚಿಂತಿ ಆಗ್ಬಿಟ್ಟೈತಿ. ಮನ್ಯಾಗಿದ್ರು ಆಕಿದ ಚಿಂತಿ, ಹೋಗ್ಲಿ ಸಾಲಿಗಾರ ಹೋದ್ರ ತಲ್ಯಾಗಿಂದ ಹೊಕ್ಕೈತಂತ ಕೆಲ್ಸದ ಮ್ಯಾಗ ಬಂದ್ರು ನನಗ ಆಕಿದ ಚಿಂತಿ ಆಗ್ಬಿಟ್ಟೈತಿ. ನಂದು ವೈಷ್ಣವಿದು ಮದಿವಿ ಆಗಂಗಿಲ್ಲ ಅಂತ ನನಗ ಅನ್ಸಾಕ್ ಕುಂತೈತಿ. ಹಂಗೇನಾರ ಆದ್ರ ನಾವಿಬ್ರು ಜೀವಂತ ಇರುದಿಲ್ಲ.
ಸುಂದರ್ ಅವರು ಯಾಕೆ ಇವತ್ತ ಒಂಥರಾನ ಅದಾರ? ಮುಖದಾಗ ಸದಾ ನಕ್ಕೊಂತ ಇರೋರು ಇವತ್ ಯಾಕ ಬಾಳ ಏನೋ ದೊಡ್ಡ ಚಿಂತೆ ಒಳಗ ಇದ್ದಂಗ ಕಾಣ್ಸಾ ಕುಂತೈತಿ. ಕೇಳ್ಬಿಡ್ಲೇನ? ಬೇಡ ಬೇಡ, ಮತ್ತ ಇವ್ರು ನನ್ನ ಪರ್ಸನಲ್ ವಿಷಯ ಯಾಕೆ ಕೇಳ್ತಾರ ಅಂತ ಅನ್ಕೋಬಾರ್ದು. ಹಂಗ ಮಾತಾಡ್ಸ್ತೀನಿ ನೋಡೋಣ, ಅವ್ರಾಗ್ಲಿ ಅವ್ರ ಏನಾರ ವಿಚಾರ ಹೇಳ್ತಾರ ಏನ ಅಂತ. ಸುಂದರ್ ಅವ್ರ?
ಓ ಮಂದಾಕಿನಿಯವ್ರ, ನಿಮ್ದು ಡ್ಯೂಟಿ ಈಗ ಮುಗೀತಾ?
ಹಾ, ಈಗ ಮುಗೀತೆ. ನಾನು ಮನಿ ಕಡೆನೆ ಹೊಂಟಿದ್ದೆ, ಅಷ್ಟ್ರೊಳಗ ನಿಮ್ಮನ್ನ ನೋಡಿದೆ. ಸುಂದರ್ ಅವ್ರ, ನಿಮಗ ಮೈಯಾಗ ಹುಷಾರೈತಲ್ಲ?
ಹಾಂ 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 ನನಗೆ ಮೈಯಾಗ ಹುಷಾರೈತ್ರಿ.
ಹೌದಾ, ಒಳ್ಳೇದಾತ. ನಾ ಯಾಕೆ ಹಂಗ ಕೇಳಿದ್ನಂದ್ರ, ಡೈಲಿ ಮಕ್ಕಳ ಜೊತೆ ಸ್ಕೂಲ್ನಾಗ ನಕ್ಕೊಂತ ಇರೋರು ಇವತ್ತ್ಯಾಕೋ ಒಂದ್ ಥರಾನ ಅದೀರಿ.
ಹಾಂ ಹೌದು, ಇವತ್ತ ಯಾಕೋ ನನಗ ಮನಸ್ಸಿಗೆ ಸಮಾಧಾನನ ಇಲ್ಲ.
ಹ್ಮ್, ಅದಕ್ಕ ಮನಸ್ಸು ಹೆಂಗಿರ್ತೈತೋ ಹಂಗ ಮುಖ ಇರ್ತೈತಿ ಅಂತ ದೊಡ್ಡವ್ರು ಹೇಳ್ಯಾರ, ಅದು ಸುಳ್ಳಲ್ಲ. ಸುಂದರ್ ಅವ್ರ, ನೀವು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರ ಏನ್ ವಿಷಯ ಅಂತ ಕೇಳಬಹುದಾ?
ಮಂದಾಕಿನಿಯವ್ರ, ನಿಮ್ಮ ಮುಂದೆ ಹೇಳಾರ್ದ ಇನ್ನ ಯಾರ ಮುಂದೆ ಹೇಳ್ಕೊಲಿ? ನನಗೆ ಮೊದ್ಲ ತಂದಿ ಇಲ್ಲ, ತಾಯಿ ವಯಸ್ಸಾಗೈತಿ. ಆಕಿಗೆ ನನ್ನ ಮನಸ್ಸಿನ ದುಃಖ ಹೇಳ್ಕೊಂಡ್ರ ನನಗಿಂತನೂ ಆಕಿ ಭಾಳ ಸಂಕಟ ಪಡ್ತಾಳ. ಇನ್ನ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಅನ್ನೋರು ಯಾರೂ ಇಲ್ಲ. ಈ ವರ್ಷ ರಕ್ಷಾಬಂಧನ ದಿನ ನನ್ನ ಕೈಗೆ ರಾಖಿ ಕಟ್ಟಿ ದೇವರ ಕೊಟ್ಟ ಅಕ್ಕ ನೀವದಿರಿ. ಮಂದಾಕಿನಿಯವ್ರ, ನಿಮ್ಮ ಮುಂದೆ ನಾನು ಸ್ವಲ್ಪ ಸುಖ ದುಃಖನ ಹಂಚ್ಕೊಳ್ಳೋದು.
ಹಂಗಿದ್ರ ನಿಮಗ ಏನ್ ಚಿಂತೆ ಐತಿ? ನನ್ನ ಮುಂದೆ ಹೇಳ್ರಿ. ನನ್ನ ಕೈಲೇ ಏನಾರ ಅದನ್ನ ಬಗೆಹರಿಸೋ ಶಕ್ತಿ ಇತ್ತಂದ್ರ ಖಂಡಿತ ನಾನು ಬಗೆಹರಿಸ್ತೇನೆ.
ಮಂದಾಕಿನಿಯವ್ರ, ನಿಮ್ಮ ಮಾತು ಕೇಳಿ ನನಗೆ ಯಾರು ಇಲ್ಲೋ ಅನ್ನೋ ಕೊರಗ ದೂರಾತ.
ಹಂಗಾದ್ರ ನಿಮ್ಮ ಚಿಂತೆ ಏನ್ ಅನ್ನೋದು ನನ್ನ ಹತ್ರ ಹೇಳ್ಕೊರಿ.
ಏನಿಲ್ಲ ಮಂದಾಕಿನಿಯವ್ರ, ನಿಮ್ಗದ ಹೇಳಿದ್ನಿಲ್ಲ, ನಾನೊಂದು ಹುಡುಗಿನ ಮನಸಾರೆ ಪ್ರೀತಿಸಾಕುಂತೇನಿ ಅಂತ.
ಹೌದು ಹೇಳಿದ್ರಿ.
ಆ ಹುಡುಗಿ ಸ್ವಲ್ಪ ಶ್ರೀಮಂತರ ಮನಿ ಈಕಿ, ಆಕಿಗೆ ತಕ್ಕಂಗ ನಮ್ಮ ಮನಿ ಇಲ್ಲ. ಅದಕ್ಕ ಇನ್ನೊಂದೆರಡು ವರ್ಷ ಕೆಲಸ ಮಾಡಿ ಆಕಿಗೆ ಇರಾಕ ಯಾವುದೋ ಒಂದು ತೊಂದರೆ ಆಗ್ಲಾರ್ದಂಗ ಒಂದು ಮನಿ ಮಾಡಿ ಆರಾಮಾಗಿ ಅವರು ತಂದೆ ತಾಯಿನ ಕೇಳಿ ಮದ್ವೆ ಮಾಡ್ಕೊಂಡು ಆರಾಮ ಇಬ್ರು ನನ್ನ ತಾಯಿ ಜೊತೆ ಇದ್ರಾತು ಅಂತ ವಿಚಾರ ಇಟ್ಕೊಂಡಿದ್ದೆ. ಆದ್ರ
ಆದ್ರ ಏನಾಯ್ತ?
ಹೋದ್ವಾರ ವೈಷ್ಣವಿನ ಭೇಟಿಯಾಗಿದ್ದೆ. ಮನ್ಯಾಗ ನನಗ ಮದ್ವಿ ಮಾಡಾಕ ವಿಚಾರ ಮಾಡಾಕತ್ತಾರ ಅಂತ ಹೇಳಿದ್ಲು. ಅದರಿಂದ ಆಕಿ ನನಗ ಬಲವಂತ ಮಾಡಿ ನಾವಿಬ್ರು ಎಲ್ಲಾದ್ರೂ ಓಡಿ ಹೋಗಿ ಮದ್ವಿ ಮಾಡ್ಕೊಳ್ಳೋನು ಅಂತ ಕಂಡು ಬಿದ್ಲ. ಸರಿ, ಇನ್ನ ಮುಂದ ಯಾವ ದಾರಿನೂ ಉಳ್ದಿಲ್ಲ, ಮದ್ವಿ ಮಾಡ್ಕೊಂಡ ಸ್ವಲ್ಪ ದಿನ ಆಗಿಂದ ಎಲ್ಲ ನಾರ್ಮಲ್ ಆಕೇತಿ ಅನ್ಕೊಂಡು ಆಕಿಗೆ ರಾತ್ರಿ ಮನೆ ಬಿಟ್ಟು ನನ್ನ ಜೊತೆ ಬರಾಕ ಹೇಳಿದ್ಯಾ. ಹನ್ನೆರಡು ಗಂಟೆ ರಾತ್ರಿಗೆ ಹೋದವ ನಾಲ್ಕೂವರೆ ಮಟಾನು ಅವ್ರ ಮನೆ ಹತ್ರ ನಿಂತ್ರ ಆಕಿ ಮನಿ ಬಿಟ್ಟು ಹೊರಗ ಬರ್ಲೇ ಇಲ್ಲ. ಬರೀ ಆಕಿ ಅರಬಿ ಬ್ಯಾಗ್ ಒಂದ ಅಟ್ಲ ಮ್ಯಾಗಿಂದ ಕೆಳಗ ಒಗದ್ಲ. ಅದಕ್ಕ ಕಾದು ಕಾದು ಬೇಸತ್ತ ಹೊಳ್ಳಿ ನಮ್ಮ ಊರಿಗೆ ಬಂದೆ. ಈಗ ದಿನಾ ಹೊಕ್ಕೇನಿ, ಆಕಿ ಮನ್ಯಾಗ ಅದಾಳೋ ಏನಿಲ್ಲೋ ನನಗೊಂದು ಅರ್ಥ ಆಗ್ವಲ್ದ. ಅಥವಾ ಮನಿ ಬಿಟ್ಟು ಆಕಿನ ಎಲ್ಲರ ಇಟ್ಟಾರೋ ಏನೋ ಅನ್ನೋದು ತಿಳಿವಲ್ತ. ಯಾಕೋ ನನಗ ಹೆದರಿಕೆ ಆಗಾಕುಂತೈತಿ. ಹೋದ್ವಾರನ ಆಕಿದು ಒಂದು ಹುಡುಗನ್ ಕೂಟ ಎಂಗೇಜ್ಮೆಂಟ್ ಮಾಡೋರಿದ್ರ ಏನ ಎಂಗೇಜ್ಮೆಂಟ್ ಮಾಡ್ಯಾರೋ ಅಥವಾ ಮದ್ವಿನ ಮಾಡ್ಯಾರೋ ಅನ್ನೋದು ಏನು ಗೊತ್ತಾಗ್ತಾ ಇಲ್ಲ. ಮಂದಾಕಿನಿಯವ್ರ, ನನ್ನ ವೈಷ್ಣವಿ ಬಿಟ್ಟು ಬದುಕೋ ಶಕ್ತಿ ನನ್ನ ಹತ್ರ ಇಲ್ಲ. ಆಕಿನೂ ಏನಾದ್ರೂ ಬೇರೆದವ್ರ ಜೊತೆ ಮದುವೆ ಆದ್ರೆ ಜೀವಂತ ಇರುದಿಲ್ಲ.
ಸುಂದರ್ ಅವ್ರ, ದುಃಖ ಪಡಬೇಡ್ರಿ. ಎಲ್ಲರ ಜೀವನದಾಗೂ ಒಂದಿಲ್ದ ಒಂದು ತೊಂದ್ರೆ ತಾಪತ್ರಯ ಇರ್ತಾವ, ಆದ್ರ ಅವು ಶಾಶ್ವತ ಅಲ್ಲ. ಅದಕ್ಕ ಯಾವ್ದಾರ ಒಂದು ದಾರಿ ಇರ್ತತಿ. ಸುಂದರ್ ಅವ್ರ, ಈ ಅಳುವುದನ್ನ ಬಿಟ್ಟು ಮುಂದ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡ್ರಿ.
ಮಂದಾಕಿನಿಯವ್ರ, ದಿನಾ ಮನೆ ಹತ್ರ ಹೋಗ್ತೀನಿ, ಆಕಿ ಸುಳುವ ಇಲ್ಲ. ಯಾರಿಗ್ ಕೇಳಿ ಯಾರಿಗ್ ಬಿಡ್ಲಿ ನನಗೊಂದು ತಿಳಿವಲ್ತ.
ಸುಂದರ್ ಅವ್ರ, ಆ ಊರೊಳಗಿರೋ ಯಾರಾದ್ರೂ ಪರಿಚಯಸ್ಥರನ್ನ ಒಂದು ಮಾತು ಕೇಳ್ರಿ. ಯಾವ್ದಾದ್ರೂ ಒಂದು ಸುಳಿವು ಸಿಕ್ಕ ಸಿಕ್ತತಿ.
ಮಂದಾಕಿನಿಯವ್ರ, ನನಗೆ ಏನ್ ಮಾಡ್ಲಿ ಅನ್ನೋದ ಅರ್ಥನ ಆಗ್ವಲ್ದ.
ಸುಂದರ್ ಅವ್ರ, ಒಂದ್ ಕೆಲಸ ಮಾಡೋಣ. ಆ ಹುಡುಗಿ ಊರವ್ರು ಯಾರಾದ್ರೂ ನಮ್ಮ ಊರಾಗ ಅದಾರೋ ಏನೋ ಅಂತ ಮೊದ್ಲ ಪರಿಚಯ ಮಾಡ್ಕೊಂಡು ಆಮೇಲೆ ವೈಷ್ಣವಿ ಬಗ್ಗೆ ಎಲ್ಲ ವಿಚಾರ ಮಾಡಿ ತಿಳ್ಕೊಳ್ಳೋಣ. ಅಕ್ಕಿ ಏನಾದ್ರೂ ನಿಮ್ ಜೊತೆ ಬರಾಕ ತಯಾರಿದ್ರ ಆಕಿನ ಕರ್ಕೊಂಡು ಬಂದ ನಿಮ್ ಜೊತೆ ಮದ್ವಿ ಮಾಡ್ಸು ಜವಾಬ್ದಾರಿ ನಂದ.
ಮಂದಾಕಿನಿಯವ್ರ, ನಿಮ್ ಜೊತೆ ಮಾತಾಡಿ ನನಗೆ ಆಗ್ತಾ ಇರೋ ದುಃಖ ಸ್ವಲ್ಪ ಮಟ್ಟಿಗೆ ಕಡಿಮೆ ಆತ.
ಸುಂದರ್ ಅವ್ರ, ಸರಿ ನಡೀರಿ. ಆ ಹುಡುಗಿ ಊರವರು ಯಾರಾದ್ರೂ ಒಬ್ರಾದ್ರೂ ಸಿಕ್ಕ ಅವ್ರ ಮುಖಾಂತರ ಎಲ್ಲ ಪತ್ತೆ ಮಾಡೋನು.
ಸರಿ, ಬರ್ರಿ ಹೋಗೋನು.
ಹ್ಮ್. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವವರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಬಾಕ್ಸಿಗೆ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ.